ಬೆಂಗಳೂರು ಸೆಂಟ್ರಲ್ ಪಾರ್ಲಿಮೆಂಟರಿ ಕ್ಷೇತ್ರ ಅದೇನಿದೆ, ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂಗೆ ಬೆಂಗಳೂರು ಸಿಟಿ ಒಂದು ಡಿಜಿಟಲ್ ಸಿಟಿ ಆಗಿದೆ. ಅದು ಕೇವಲ ನಮ್ಮ ಭಾರತ ದೇಶಕ್ಕೆಲ್ಲ ಇಂಟರ್ನ್ಯಾಷನಲಿ ಡಿಜಿಟಲ್ ಸಿಟಿ ಆಗಿದೆ. ಇಂಥ ಕ್ಷೇತ್ರ ಸಿಟಿನಲ್ಲಿ ಅದು ಬೆಂಗಳೂರು ಸೆಂಟ್ರಲ್ ಪಾರ್ಲಿಮೆಂಟರಿ ಕ್ಷೇತ್ರ ಅದೇನಿದೆ, ಅದು ಎಲ್ಲ ಜಾತಿ ಜನಾಂಗದ ವರ್ಗದವರಿಗೆ ಸೇರಿದಂತ ಒಂದು ಕ್ಷೇತ್ರ. ನಾವು ಅದೊಂದು ಕಾಸ್ಮೋಪಾಲಿಟನ್ ಕ್ಷೇತ್ರ ಅಂತ ನಾವು ಹೇಳ್ತೀರಿ. ಹಿಂದೂ, ಮುಸಲ್ಮಾನ್, ಕ್ರೈಸ್ತರು, ಅಲ್ಪಸಂಖ್ಯಾತರು, ಭಾಷಾ ಅಲ್ಪಸಂಖ್ಯಾತರುಗಳು, MBCಗಳು, ಮೋಸ್ಟ್ ಅದರ್ ಬ್ಯಾಕ್ವರ್ಡ್ ಕಮ್ಯುನಿಟಿಗಳು, ಎಲ್ಲ ಕಮ್ಯುನಿಟಿ ಇರೋಂಥ ಒಂದು ಬಹಳ ಇಂಪಾರ್ಟೆಂಟು ಇದು ಕ್ಷೇತ್ರವಾಗಿದೆ. ಇದು ಒಂದು ಮಾದರಿ ಕ್ಷೇತ್ರ ಇಡೀ ದೇಶಕ್ಕೆ. ನಾವು ಅದೇನು ವಸುದೇವ ಕುಟುಂಬಕಂ ಅಂತ ನಾವ್ ಹೇಳ್ತೀರಿ, ಇಡೀ ಎಲ್ಲಾ ಜಾತಿ ಜನಾಂಗದವರು ಒಂದು ಕುಟುಂಬ ಅಂತ ನಾವಿಲ್ಲಿ ಹೇಳ್ತೀರಿ. ನಾವು ಇಲ್ಲಿ ಮೋದಿ ಕುಟುಂಬ ಅಂತ ನಾವ್ ಹೇಳ್ತಾ ಇಲ್ಲ. ಬೆಂಗಳೂರಲ್ಲಿ ಇರೋರು ಎಲ್ಲಾ ಭಾಷಿಕರಿದ್ದಾರೆ, ಎಲ್ಲಾ ಜಾತಿ ವರ್ಗದವರು ಇದ್ದಾರೆ, ಯಾರನ್ನೂ ಬೇರ್ಪಡಿಸಕ್ಕಾಗಲ್ಲ. ಅಂತ ಒಂದು ಕ್ಷೇತ್ರದಲ್ಲಿ ಕಳೆದ ಬಾರಿ ಬಹಳ ಹತ್ರದಲ್ಲಿ ನಾವು ಸೋಲನ್ನು ಕಂಡಿದ್ವಿ. ಈ ಸತಿ ಅದನ್ನ ಮೀರಿಸಿ ಜಯಗಳಿಸಿ ಅನ್ನೋ ಒಂದು ಎಲ್ಲರ ಒಂದು ನಂಬಿಕೆ ಇದೆ. ಅದರಿಂದ ಹೆಚ್ಚಾಗಿ ನಮ್ಮ ಕಾರ್ಯಕರ್ತರ ಉತ್ಸಾಹ ತುಂಬಾ ಚೆನ್ನಾಗಿದೆ ಈ ಸತಿ. ಎಲ್ಲರೂ ಉದಾಹರಣೆಗೆ ಮಹದೇವಪುರ ಕ್ಷೇತ್ರ ಏನಿದೆ, ಅಲ್ಲಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರನ್ನು ಬಹಳ ನೋಯಿಸಿದ್ದಾರೆ. ಅವರು ಸುಮ್ಮನೆ FIRಗಳು ಹಾಕಿ, ಕೇಸುಗಳು ಹಾಕಿ, ಸ್ಟೇಷನ್ ಅಲ್ಲಿ ಕುಂಡ್ರಿಸಿ, ಅವ್ರುಗಳಿಗೆ ಖಾತಾ ಕಂದಾವಣೆ ನೋಂದಣಿ ಮಾಡ್ಲಿಕ್ಕೆ ಅವ್ರಿಗೆಲ್ಲ ಅಡ್ಡ ಹಾಕಿ ಸುಮಾರು ತೊಂದರೆಗಳನ್ನು ಕೊಟ್ಟಿದ್ದಾರೆ. ಅದರಿಂದ ಬೇಸತ್ತು ಜನ ನಮ್ಮ ಪರವಾಗಿದ್ದಾರೆ, ಜನರು ನಮ್ಮ ಪರವಾಗಿದ್ದಾರೆ, ಮತದಾರರು ಕಾಂಗ್ರೆಸ್ ಪರವಾಗಿದ್ದಾರೆ. ನಾವು ಅವ್ರ ಹತ್ರ ಹೋಗಿಲ್ಲ ಅನ್ನೋದು ಅವ್ರಿಗೆ ನೋವಾಗಿದೆ. ನಾವು ಯಾವಾಗ್ಲೂ ಕೇಳ್ತಾ ಇರ್ತಾರೆ, ಕಾಂಗ್ರೆಸ್ ಅವ್ರು ನೀವು ಯಾರು ಬರ್ತಾ ಇಲ್ಲ ಅಂತ. ನಾವು ಈಗ ಅವರು ಕೆಳಮಟ್ಟದಲ್ಲಿ ಹೋಗಿ, ಬೂತ್ ಮಟ್ಟದಲ್ಲಿ ಹೋಗಿ ನಾವೆಲ್ಲ ಸ್ಪಂದನೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ದೇನು ಕಾಂಗ್ರೆಸ್ ಗ್ಯಾರಂಟಿ, ನಮ್ಮ ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳೇನಿದೆ ಅದನ್ನು ನಮಗೆ ಸಹಾಯವಾಗಿದೆ. ಅದರ ಜೊತೆಗೆ ಕೇಂದ್ರ ಸರ್ಕಾರದಿಂದ ಕೊಟ್ಟಂತ ಗ್ಯಾರಂಟಿಗಳು, ನಮ್ಮ AICC ಇಂದ ಕೊಟ್ಟಂತ ಗ್ಯಾರಂಟಿಗಳು ಸಹ ಅದಕ್ಕೆ ಒತ್ತಡವಾಗಿರುತ್ತೆ. ಅದ್ರ ಜೊತೆಗೆ ನಮ್ಮ ಯುವ ನಾಯಕರಾಗಿದ್ದಂತ ಮನ್ಸೂರ್ ಅಲಿ ಖಾನ್ ಅವರು ಅವ್ರದೇ ಆದಂತ ಒಂದು ವ್ಯಕ್ತಿತ್ವ ಇದೆ. ಇದೆಲ್ಲರ ಜೊತೆಗೆ ನಮ್ಮ ಕ್ಷೇತ್ರದ ಸೆಂಟ್ರಲ್ ಪಾರ್ಲಿಮೆಂಟರಿ ಕ್ಷೇತ್ರದಲ್ಲಿರಂತ ಎಲ್ಲ ಶಾಸಕರು, ಸಚಿವರುಗಳು, ಜಮೀರ್ ಅಹಮದ್ ಸರ್, ದಿನೇಶ್ ಗುಂಡೂರಾವ್ ಸರ್, ಮತ್ತೆ Rizwan Ahmed sir, KJ George sir, Haris sir, ಮತ್ತೆ ಎಲ್ಲರೂ ಜೊತೆಯಾಗಿದ್ದೀರಿ. ಈಗ ಮುಂದಿನ ದಿನಗಳನ್ನು ಒಳ್ಳೆ ನಾವು ಗೆದ್ದೇ ಬರ್ತೀರಾ ಅಂತ ನಮ್ಗೆಲ್ಲ ನಂಬಿಕೆ ಇದೆ.
ನಂದನ್ ಸರ್, ಇದು ಒಂದು ಚಾಲೆಂಜಿಂಗ್ ಪದಗ್ರಹಣ ಆಗಿದ್ದೀರಿ, KPCC ನಿಮ್ಗೆ ಒಂದು ಉತ್ತಮ ಸ್ಥಾನ ಕೊಟ್ಟತೆ, ಇದೇ ಒಂದು ಚಾಲೆಂಜಿಂಗ್ ಆಗ್ಬೋದಾ? ಚಾಲೆಂಜ್ ತರ ತಗೊಳ್ತೀರಾ ಇದನ್ನ?
ಖಂಡಿತವಾಗ್ಲು ಸರ್, ಈಗ ಖಂಡಿತವಾಗ್ಲು ನಾನು ಈಗ ಜಿಲ್ಲಾಧ್ಯಕ್ಷನಾಗಿ ಪೂರ್ವ ಬೆಂಗಳೂರು ಜಿಲ್ಲಾ ಪೂರ್ವ ಜಿಲ್ಲಾಧ್ಯಕ್ಷನಾಗಿ 3 ತಿಂಗಳಾಗಿದೆ. ನಾನು 3 ತಿಂಗಳಲ್ಲಿ ನಾನು ಪದಗ್ರಹಣ ಮಾಡಿದ ನಂತರ ಪ್ರತಿ ಬೂತ್ ಲೆವೆಲಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ. ಕಾರ್ಯಕರ್ತರ ಜೊತೆ ನಾವು PR relations ಅನ್ನು, ಪಬ್ಲಿಕ್ ರಿಲೇಷನ್ಸ್ ಅಂತ ಏನ್ ಮಾಡ್ತೀರಿ, ಜನಗಳಿಗೆ ಸ್ಪಂದನೆ ಮಾಡ್ತಾ ಕಾರ್ಯಕರ್ತರ ಜೊತೆ ಕಾರ್ಯಕರ್ತರ ಹುಮ್ಮಸ್ಸನ್ನು ತುಂಬಿಸ್ತಾ ಬಂದಿದ್ದೀರಿ. ನಂಗೆ ಒಳ್ಳೆ ಒಂದು ಆಶಯ ಇದೆ, ಮುಂದಿನ ದಿನಗಳಲ್ಲಿ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ.